ಬಹಳ ಮುಖ್ಯವಾಗಿ ಕರ್ನಾಟಕ ರಾಜ್ಯ ಹನ್ನೊಂದು ಹನ್ನೆರಡನೇ ಇಸ್ವಿನಲ್ಲಿ ಏಳು ಪರ್ಸೆಂಟ್ಗೆ ಏಳು ಪರ್ಸೆಂಟ್ ಜಿ ಡಿ ಪಿಗೆ ನಮ್ಮ ರಾಜ್ಯದ seven percent G D P G D ಪಿಗೆ ಕಾಂಟ್ರಿಬ್ಯೂಷನ್ ಇತ್ತು ನಮ್ಮದು. Karnataka's contribution was seven percent in the year eleven, two thousand eleven and two thousand twelve. In two thousand twenty-four and twenty-five, it is eight point seven, eight point seven percent contribution to the G D P of the nation. G D P of the nation. And so far as the G D P is concerned, I mean the G S T is concerned, G S T, Goods and Service Tax, Goods and Service Tax is concerned, we are second in the country.
Goods and Service Tax.
Maharashtra is number one and Karnataka second in the country. ಅದು ಮತ್ತೆ ನಾವು ಟೋಟಲ್ ಪಾಪ್ಯುಲೇಷನ್ ಅಲ್ಲಿ ಐದು ಪರ್ಸೆಂಟ್ ಇದೀವಿ. ಆಮೇಲೆ ನಾನು ಅಡಿಷನಲ್ ಮೆಮೊರಾಂಡಮ್ ಅನ್ನ ಕೊಟ್ಟಿದ್ದೇನೆ ಹಣಕಾಸಿನ ಆಯೋಗಕ್ಕೆ. ಜೊತೆಗೆ ಒತ್ತಿ ಹೇಳಿರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ, ಈ ಒಕ್ಕೂಟದ ವ್ಯವಸ್ಥೆಯನ್ನ ಬಲಪಡಿಸಬೇಕು, ಜೊತೆಗೆ ಒಕ್ಕೂಟದ ವ್ಯವಸ್ಥೆಯಲ್ಲಿ ಎಲ್ಲ ರಾಜ್ಯಗಳಿಗೂ ಕೂಡ ನ್ಯಾಯ ಒದಗಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಯಾಕಂತಂದ್ರೆ ಫೆಡರಲ್, ನಮ್ದು ಫೆಡರಲ್ ಸ್ಟೇಟ್, ಅದರಲ್ಲಿ ಈ ಐದು ವರ್ಷಕ್ಕೊಂದ್ಸರಿ ಐದು ವರ್ಷಕ್ಕೊಂದ್ಸಾರಿ ಹಣಕಾಸಿನ ಆಯೋಗ ರಚನೆ ಆಗುತ್ತೆ. ಇದು ಕಾನ್ಸ್ಟಿಟ್ಯೂಷನಲ್ ಬಾಡಿ.
Article one eighty. Article one eighty of the Indian Constitution says every five years there should be a, a finance commission which recommends devolution of tax, taxes to the center and the states. ಅದು ಯಾರಿಗೂ ಕೂಡ ಅನ್ಯಾಯ ಆಗಬಾರದು ಅಂತ ಹೇಳಿ ಸ್ಪಷ್ಟಪಡಿಸಿದೆ. ಈಗ ಕರ್ನಾಟಕ ರಾಜ್ಯ ಪ್ರತಿ ವರ್ಷ ಸುಮಾರು ನಾಲ್ಕೂವರೆ ಲಕ್ಷ ಕೋಟಿ ತೆರಿಗೆಯನ್ನು ಕೊಡ್ತೀವಿ. ನಾಲ್ಕೂವರೆ ಲಕ್ಷ ಕೋಟಿ. ಅದರಲ್ಲಿ ನಮಗೆ ವಾಪಸ್ ಬರ್ತಕ್ಕಂಥದ್ದು ಒಂದು ನೂರು ರೂಪಾಯಿ ಕೊಟ್ಟರೆ ಅಥವಾ ಒಂದು ರೂಪಾಯಿ ಕೊಟ್ಟರೆ ಹದಿನೈದು ಪೈಸೆ ವಾಪಸ್ ಬರ್ತದೆ. ನಾವು ಒಂದು ರೂಪಾಯಿ ತೆರಿಗೆ ಕೊಟ್ಟರೆ ಕರ್ನಾಟಕದಿಂದ ಕೇಂದ್ರಕ್ಕೆ ನಮಗೆ ಡೆವಲ್ಯೂಷನ್ ಆಫ್ ಟ್ಯಾಕ್ಸಸ್ ನಲ್ಲಿ ಬರ್ತಕ್ಕಂಥದ್ದು ಹದಿನೈದು ಪೈಸೆ. ಈ ಅನ್ಯಾಯ ಹದಿನಾರನೇ ಹಣಕಾಸಿನ ಆಯೋಗದಲ್ಲಿ ಆಗಬಾರ್ದು. ಹಣಕಾಸಿನ ಹದಿನಾರನೇ ಹಣಕಾಸಿನ ಆಯೋಗದಲ್ಲಿ ಆಗಬಾರ್ದು. Because ಹದಿನಾಲ್ಕನೇ ಹಣಕಾಸಿನ ಆಯೋಗ ಮತ್ತೆ ಹದಿನೈದನೇ ಹಣಕಾಸಿನ ಆಯೋಗ ನಮ್ಮ ತೆರಿಗೆ ಪಾಲು ನಾಲ್ಕು ಪರ್ಸೆಂಟ್ ನಾಲ್ಕು ಪರ್ಸೆಂಟ್ ಏಳು ಒಂದು ಮೂರು ಇತ್ತು ಹದಿನಾಲ್ಕನೇ ಹಣಕಾಸಿನ ಆಯೋಗದಲ್ಲಿ. ಎಷ್ಟು? ನಾಲ್ಕು ಏಳು ಒಂದು ಮೂರು. ಅದೇ ಹದಿನೈದನೇ ಹಣಕಾಸಿನ ಆಯೋಗದಲ್ಲಿ ಮೂರು ಪಾಯಿಂಟ್ ಆರು ನಾಲ್ಕು ಏಳು, ಮೂರು ಪಾಯಿಂಟ್ ಆರು ನಾಲ್ಕು ಏಳು. ಫಿಗರ್ಸ್ ಕರೆಕ್ಟ್ ಆಗಿ ಬರ್ಕೊಳ್ಳಿ. From four point seven one three in fourteen fourteen Finance Commission, in five fifteen Finance Commission, it has been reduced to Six point, I mean three point six four seven percent. That means to say our share in the tax devolution has been reduced from four point seven to six, three point six. That is one point one percent has been reduced. Fiscal Responsibility Act ಅಂತ ಎರಡ್ ಸಾವಿರದ ಎರಡರಲ್ಲಿ ಪಾಸ್ ಆಯ್ತು, ಫಿಸ್ಕಲ್ ರೆಸ್ಪಾನ್ಸಿಬಿಲಿಟಿ ಆಕ್ಟ್. ಅದರಂತೆ ನಡ್ಕೊಂಡಿರ್ತಕ್ಕಂಥ ರಾಜ್ಯ ಕರ್ನಾಟಕ. ಅದನ್ನ ಬಹಳ ವ್ಯವಸ್ಥಿತವಾಗಿ, ಯಾಕಂದ್ರೆ ಫಿಸ್ಕಲ್ ರೆಸ್ಪಾನ್ಸಿಬಿಲಿಟಿನಲ್ಲಿ ಮೂರು ಮಾನದಂಡಗಳಿದ್ದಾವೆ. ಒಂದು, ರೆವಿನ್ಯೂ ಡೆಫಿಸಿಟ್ ಮೂರು ಪರ್ಸೆಂಟ್ ಗಿಂತ ಹೆಚ್ಚಾಗಬಾರ್ದು. ಎರಡನೇದು, ರೆವಿನ್ಯೂ ಸರ್ಪ್ಲಸ್ ಇರಬೇಕು. ಮೂರನೇದು, ಜಿ ಜಿ ಡಿ ಪಿಯ ಸಾಲ, ನಾವು ಮಾಡ್ತಾ ಇರ್ತಕ್ಕಂಥ ಸಾಲ ಜಿ ಡಿ ಪಿಯ ಇಪ್ಪತ್ತೈದು ಪರ್ಸೆಂಟ್ ಒಳಗಡೆ ಇರಬೇಕು. ಜಿ ಡಿ ಪಿಯ ಇಪ್ಪತ್ತೈದು ಪರ್ಸೆಂಟ್ ಒಳಗಡೆ ಇರಬೇಕು. ಹಾಗಿದ್ರೆ ಆರ್ಥಿಕ ಪರಿಸ್ಥಿತಿ ಯಾವುದೇ ರಾಜ್ಯದ್ದು ಸದೃಢವಾಗಿದೆ ಅಂತ, ಶಿಸ್ತಿನಿಂದ ಕೂಡಿದೆ ಅಂತ. ಸೊ ಇವೆಲ್ಲನೂ ಕೂಡ ನಾವು ಗಮನಕ್ಕೆ ತಂದಿದ್ದೀವಿ. ನನ್ನ ಅಡಿಷನಲ್ ಮೆಮೊರಾಂಡಮ್ ಕೂಡ ಹೇಳಿದ್ದೀವಿ. ಅಡಿಷನಲ್ ಮೆಮೊರಾಂಡಮ್ ಕೂಡ ಹೇಳಿದ್ದೀವಿ. ಮತ್ತೆ ನಾನು ಪ್ರಸ್ತಾಪ ಮಾಡ್ತೇನೆ, ಆ, ಇದು ಒಂದು ಕಾನ್ಸ್ಟಿಟ್ಯೂಷನಲ್ ಬಾಡಿ ಆಗಿರೋದ್ರಿಂದ ಫೈನಾನ್ಸ್ ಕಮಿಷನ್ ಎಲ್ಲ ರಾಜ್ಯಗಳಿಗೂ ನ್ಯಾಯ ಒದಗಿಸ್ತಕ್ಕಂಥ ಕೆಲಸ ಮಾಡಬೇಕು. ಕರ್ನಾಟಕ ಆಗ್ಲಿ ಅಥವಾ ಯಾವುದೇ ರಾಜ್ಯಕ್ಕಾಗ್ಲಿ ಅನ್ಯಾಯ ಆಗಬಾರ್ದು. ಸೊ ಟ್ಯಾಕ್ಸ್ ಡೆವಲ್ಯೂಷನ್ ಐದು ವರ್ಷಕ್ಕೊಂದ್ಸಾರಿ ಆಗುದು. ಈ ತೆರಿಗೆ ಹಂಚಿಕೆ ಸರಿಯಾದ ರೀತಿಯಲ್ಲಿ ಆಗಬೇಕು.